ಏನ್ ತಗೊಂಟಿದ ಸುಮು? ಆ ಹಾಲಿನ ಪ್ಯಾಕೆಟ ಬಿಸ್ಕಿಟಾ? ಎಲ್ಲಿ ಹೋಗಿ ತಗೊಂಬಂದಿ? ದುಕಾನ್ಕಾ? ಚಪ್ಪಲ್ ಹಾಕೊಂಡು ಹೋಗ್ಬೇಕಿಲ್ಲ?
ಚಪ್ಪಲ
ಹ್ಞೂ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ.
ಮತ್ತು ನಮ್ಮ ಮಮ್ಮಿ ಹೆಂಗ್ ಬರ್ತೇಲ್ರಿ?
ಟೈಮ್ ಈಗ ಎಂಟು ಗಂಟೆಗೆ ರೀ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ.
ಮತ್ತ ಮಮ್ಮಿ ನೀಕ.
ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನೋಡ್ರಿ ನಮ್ಮ ಸಮ್ಮು ನೋಡ್ರಿ, ಸಾಲಿಗೆ ಸುಟ್ಟಿ ಅವ್ರಿ ಅವನು ಮೂರ್ನಾಲ್ಕು ದಿನ. ಯಾಕಂತಂದ್ರೆ ಇಲ್ಲಿ ಜಮ್ಗಿದಾಗ ಜಾತ್ರೆ ಅದ ರೀ. ಅದಕ್ಕೆ ಸಾಲಿಗೆ ಅವ್ನು ಜಂಬಿಗೆ ಹೋಗ್ತಾನಲ್ರಿ, ಅದಕ್ಕೆ ಸುಟ್ಟಿ ಕೊಟ್ಟಾರಿ ಸಾಲಿ. ಮೂರು ದಿನ ಸುಟ್ಟಿ ಇಲ್ಲಪ್ಪ, ನಿನ್ನೆ ಸುಟ್ಟಿ ಕೊಟ್ಟಾರಿ.
ಹ್ಞೂ
ನಿನ್ನೆ ಗುರುವಾರ ಗುರುವಾರ ಸುಟ್ಟಿ ಕೊಟ್ರ ಇಲ್ಲ,
ಮೊನ್ನೆ ಕೊಟ್ಟಿದ್ರು.
ಹ್ಞೂ
ಮೊನ್ನೆ ಬಿಸ್ತರ.
ಗುರುವಾರ ಶುಕ್ರವಾರ ಶನಿವಾರ ಮೂರು ದಿನ ಸುಟ್ಟಿ ರೀ ಒಂದು ಸಾಲಿ. ಆಯ್ತು ನಾಳೆಗೆ ಅಂತ್ರ ಆಯ್ತಾರದ ರೀ, ನಾಳೆಗೆ ಭೀ ಸುಟ್ಟಿ. ಸೊಮ್ಮೆ ಯಾವಾರ ಹೋತಪ್ಪ ನೀ?
ಬಂದ ದಿನ ಹೋಗ್ತೇನೆ ಸಾಲಿಗೆ.
ಮಂಡೇ ದಿನ ಹೋತಾನಂತ ನೋಡ್ರಿ ನಮ್ಮ ಸಮ್ಮು ಸಾಲಿಗೆ. ಮಂಡೇ ದಿನ ಬಾ ಅಂದ್ರಂತ್ರಿ ಅವ್ರ ಸರ. ಮಂಡೇ ದಿನ ಸಾಲಿಗೆ ಹೋತಾನಂತ್ರಿ. ಆ ಈಗ ಸ್ಪೆಷಲ್ ಆಗಿ ಜುನ್ಕ ಮತ್ತ
ಜಿಮ್ಮಿಕ.
ಪೈಪ್ ಜೋಳದ ರೊಟ್ಟಿ ಮತ್ತ ಜುಣ್ಕದ ವಡಿ ಮಾಡ್ತೇನೆ ರೀ. ಜುಣ್ಕದ ವಡಿ, ಪೈಪ್ ಜೋಳದ ರೊಟ್ಟಿ ಉತ್ತರ ಕರ್ನಾಟಕದ ಸ್ಪೆಷಲ ಜುಣ್ಕದ ವಡಿ ಮತ್ತು ಪೈಪ್ ಜೋಳದ ರೊಟ್ಟಿ ರೀ. ಪೈಪ್ ಜೋಳದ ರೊಟ್ಟಿ ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರ ತಡ ಮಾಡ್ಲಾರ್ದ ಉತ್ತರ ಕರ್ನಾಟಕದ ಸ್ಪೆಷಲ್ಲ ಜುಣ್ಕದ ವಡಿ ಮತ್ತು ಪೈಪ್ ಜೋಳದ ರೊಟ್ಟಿ ಯಾವ ರೀತಿ ಮಾಡೋದು ಅಂತೇಳಿ ನೋಡಮಂತ್ರಿ. ನಮ್ಮ ಸಮ್ಮು ನೋಡ್ರಿ ಹೋಟೆಲ್ಗೆ ಹೋಗಿ ಹಾಲಿನ ಪ್ಯಾಕೆಟ್ ತೊಗೊಂಬಂದಿಲ್ರಿ. ತೊಗೊಂಬಂದ್ಮೇಲೆ ಅವ್ರ ಅಜ್ಜಿ ಚಾ ಮಾಡಿಕೊಟ್ಟಾಳ. ಚಾ ಬಿಸ್ಕಿಟ್ ತಿನ್ಲಕತ್ತಾನ ಈಗ. ಹೌದ್ಲಪ್ಪು? ನಮ್ಮ ಸಮೃದ್ಧಿ ಅಂತೂ ಮಕ್ಕೊಂಡಾಡ್ರಿ ಈಗ. ಎಲ್ಲರೂ ಕಲಸ್ಬಿಡು. ಈಗ ನೋಡ್ರಿ ಒಲಿ ಉರಿ ಹಚ್ಚಿನಿ, ಒಲಿ ಮ್ಯಾಗ ಕಡಾಯಿ ಇಟ್ಟಿನಿ. ಇದಕ್ಕೀಗ ಎಣ್ಣೆ ಹಾಕೊಲತ್ತೀನ್ರಿ ನಾನು.
ಚಲ್ಲಕತಿ ಸಮ.
ನೋಡ್ರಿ
ಏಯ್
ಒಂದ್ ಚಮಚ ದೀಡ್ ಚಮಚ ಆಗುತ್ತ ಎಣ್ಣೆ ಹಾಕೊಂಡಿನ್ರಿ. ಅಲ್ಲಿ ಡಬಡ್ದಿ ದೊಡ್ಡದು ಹಾಕೊಂಡ್ ಈಗ ಸಾಸ್ವಿ ಹಾಕೋತೀನಿ. ಜೀರಿಗೆ ಹಾಕೊಳಂಗಿಲ್ರಿ, ಸಾಸ್ವಿ ಹಾಕೋತೀನಿ ರೀ.
ಕಿದರ್ ಕಿದರ್ ಕಿದು ಆಯ್ ಕದು ಮ್ಯಾಲೆ ಕದು. ಹ್ಮ್.
ಒಂದ್ ಅರ್ಧ ಚಮಚ ಆಗೋಷ್ಟ ಸಾಸ್ವಿ ಹಾಕೊಂಡೇನ್ರಿ. ಪೂರಾ ಹೊರಗ್ ಮಾಡ್ಬೇಕಂತ ಅನ್ಕೊಂಡಿದ್ರಿ, ಗಾಳಿ ಬಾಳ ಜೋರ್ ಇದ್ರ ಸಲ್ಯಾಕ ನಾನು ಮತ್ತ ಮನ್ಯಾಗ ಒಲಿ ಮ್ಯಾಗ ಮಾಡಕತ್ತೀನ್ರಿ. ಈಗ ಸರಿ ಕಡೆ ಬಾಯ್. ಈಗ ನೋಡ್ರಿ ಸಾಸ್ವಿ ಅಂತೂ ಚಟ್ಪಟ್ ಅಂತ ಸಿಗ್ಲತ್ತವ.
ಬಿಸಿಲು ವಾಕಟ್ ಏ ಕಿದು.
ಈಗ ಇದಕ್ಕ ಸಣ್ಣ ಹತ್ನೆ ಕಟ್ ಮಾಡಿದ್ದ, ಬಾರಿ ಕಟ್ ಮಾಡಿದ ಉಳ್ಳಾಗಡ್ಡಿ, ಬಾರಿ ಕಟ್ ಮಾಡಿದ ಹಸಿ ಮೆಣಸಿನ್ಕಾಯಿ, ಒಂದ್ ಸ್ವಲ್ಪ ಶೇಂಗಾ ಬೀಜ ಇದಿಷ್ಟು ತಗೊಂಡಿನ್ರಿ.
ಪೂರ ವಾಕಡ ಹಾಲು ಬರೋ.
ಇದನ್ನ ಇದಕ್ಕ ಹಾಕೊಂಡ್ಬಿಡ್ತೇನೆ.
ಈಗ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡು ಫ್ರೈ ಆಗ್ಯಾವ. ಈಗ ಇದಕ್ಕ ಸ್ವಲ್ಪ ಕೊರ್ಬೇವು ಹಾಕೋತೀನಿ ರೀ.
ಏ ಮಮ್ಮಿ, ಏ ಕುಂದ್ರಲ್ಲದಿ.
ಹೋಪ
ಅರ್ಶಿನ ಕುಡಿದು ಬೂತೆ ಅಕ್ಕಿ ಕುರ್ಚಿ.
ಏ ತಳಗ
ಮಮ್ಮಿ, ನಾನೇನು ಬಂಗಾರ. ಏ ಮಮ್ಮಿ,
ಹಂಗೆ ಮಾಡ್ರಿ.
ಹೋಪ್ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ.
ಮಮ್ಮಿ ಹುಣ್ಸಿಕಾಯಿ ಅನ್ನಾಗ. ಏ ಮಮ್ಮಿ ರೇ, ಏ ಮಮ್ಮಿ ಹುಣ್ಸಿಕಾಯಿ ಅನ್ನಾಗ.
ಎಣ್ಣೆಗೆಲ್ಲ ನೀರು ಹಾಕಿ
ಅನ್ನಾಗ ಅನ್ನ ಇಲ್ಲ.
ಈ ಕುಣಿಬಾರ್ದಂಗೆ ಸುಮ್ಮ ಆಡ್ಬೇಕು.
ಹ್ಞೂ, ನಮ್ಮ ಮಮ್ಮಿನ ಬಂಗಾರ.
ಬಂಗಾರಕ್ಕೆ ಸುಮ್ಮ ಕೊಡ್ಬೇಕು, ಕುಣಿಬಾರ್ದು.
ಇಲ್ಲೇ ನೋಡ್ರಿ ಹುಣ್ಚಿಕಾಯಿ ಹುಣ್ಚಿಕಾಯಿ ಕಲ್ಸ್ಕೊಂಡ್ ತೊಗೊಂಡೇನ್ರಿ.
ಅದ ಮಮ್ಮಿ, ಮಮ್ಮಿ ಅಲ್ಲಿ ಕೋರಿ.
ಓ ಹ್ಮ್ ಕೋಳಿ.
ಹ್ಞೂ
ಮಮ್ಮಿ ಶ್ಲಾಘ
ಈಗ ಹುಣ್ಚಿಕಾಯಿ ನೀರ ಹಾಕೋತೀನಿ ರೀ.
ಶ್ಲಾಘ.
ಹುಣ್ಚಿಕಾಯಿ ಕಲ್ಸ್ಕೊಲತ್ತೀನಿ ರೀ.
ಇನ್ನ ಈಗ ಹೋಗ್ಯದ, ಇನ್ನ ಇಟ್ಟಿಲ್ಲ.
ಈ ಹುಣ್ಚಿಕಾಯಿ ನೀರ್ ಏನವಲ್ರಿ ಇದಕ್ಕೆ ಹಾಕೊಂಡ್ಬಿಡ್ತೀನಿ.
ಈಗ ಕುಂತ ಎಬ್ಬಿಸ್ತೀರಿ ಮತ್ತೆ ಇಡಲ್ಲೇ ಇಲ್ಲ.
ಏ ಅಪ್ಪು ಯಾಕ?
ಈಗ
ಏ ಅಪ್ಪು, ಆ ಉಪ್ಪಿನ ಪ್ಯಾಕೆಟ್ನು ಅರ್ಶಿನ ಪ್ಯಾಕೆಟ್
ಕೆಲಸ ನಂಗೆ
ಈಗ ಇದಕ್ಕ ಸ್ವಲ್ಪ ರುಚಿ ತಕ್ಕಷ್ಟ ಉಪ್ಪು ಹಾಕೋತೀನಿ. ನಮ್ಮ ಸಮ್ಮು ಅಡ್ಗೆ ಮಾಡ್ಲಕತ್ರ ಕೈಯಾಗೆಲ್ಲ ತಂದ್ ಕೊಡ್ಲಕತ್ತ ನೋಡ್ರಿ ಸಾಮಾನುಗಳು.
ಮಮ್ಮಿ ಬೇಕು
ಆ ಮಸಾಲೆ ತರ್ತೇನೆ.
ಅಸಲು
ಈಗ ನೋಡ್ರಿ ಉಪ್ಪ ಅರ್ಶಿನ ಹಾಕಿನಿ.
ಅದ ಅಸಲಿ.
ಅಲ್ಲೇ ಬ್ಯಾಂಗಡಿ ಬ್ಯಾಂಗಡಿ ಅದ ನೋಡೋದು ಮಸಾಲೆ.
ಮಮ್ಮಿ
ಈಗ ಇದು ನೀರ್ ಕುದಿ ಬರ್ಲ್ರಿ.
ಹಾಂ, ಆತೋ. ಹ್ಞೂ, ಅದೇ ಅದೇ.
ಈಗ ನೋಡ್ರಿ ಬೋಣಿ ತೊಗೊಂಡಿನಿ. ಇದು ಕಡ್ಲಿ ಹಿಟ್ಟ ಜಲ್ದಿ ಹಿಡ್ದ ಇಟ್ಟಿದ್ದದ ಇದು ಕಡ್ಲಿ ಹಿಟ್ಟು, ಅದಕ್ಕ ನಾನು ಹಂಗೆ ಹಾಕೊಲತ್ತೀನಿ ನೋಡ್ರಿ.
ಒಬ್ರೇ ಮುಗೀತಾ?
ಈ ಕಡೆ ಕುಂದ್ರಿ ನೀವು, ಇಲ್ಲಿ ಕಂಡಲ್ಲ ಏನು.
ಮಮ್ಮಿ ನಾಲ್ ಕಾತೀನಿ,
ಹ್ಮ್
ನೀವು ಅರ್ಶಿನ ಕುಡ್ದು ಕಾಣಿಸ್.
ನಾಲ್ ಕೂತೀನಿ,
ನೀವು ವಾಷಿಂಗ್ ಮಾಡ್ಕೊಂಡು
ನಾಲ್ ಕಾತ ಕಾತೀನಿ ಇಲ್ಲಿ.
ಕಾಣ್ತೀನಿ.
ಇಲ್ಲ ಹಿಂಗ್ ಗೊತ್ತದ ಕಾತೀನಿ ಕಬಡ್ಡಿ ಮರಿ.
ಈಗ ನೋಡ್ರಿ ಕಡ್ಲಿ ಹಿಟ್ಟು ಹಾಕೊಂಡಿನ್ರಿ ಬೊಗಣಿಗೆ. ಇದಕ್ಕ ಸ್ವಲ್ಪ ನೀರ್ ಹಾಕೋತೀನಿ
ನಂಗೆಲ್ಲ ಬರಲ್ಲ ಕಬಡ್ಡಿ ಕಬಡ್ಡಿ.
ಈಗ ನೀರ್ ಹಾಕೊಂಡೆ ಇದು ಗಂಟು ಇರ್ಲಾರ್ದಂಗ ಇದು ಹಿಟ್ಟನ್ನ ಕಲ್ಸ್ಕೊತೀನಿ. ಯಾವುದೇ ರೀತಿ ಗಂಟು ಉಳಿಬಾರ್ದ್ರಿ, ಆ ರೀತಿ ಕಲ್ಸ್ಕೋಬೇಕು. ಮೊದ್ಲ ಸ್ವಲ್ಪ ನೀರ್ ಹಾಕೊಂಡ್ ಕಲ್ಸ್ಕೋಬೇಕ್ರಿ, ಗಂಟ್ ಆಗಂಗಿಲ್ಲ. ಮತ್ತ್ ಒಮ್ಮಲ್ಗೆ ನೀರ್ ಹಾಕೋದ್ರಿಂದ ಅದು ಗಂಟ್ ಆಗ್ಬಿಡ್ತದ, ಕಲ್ಸಕ್ ಬರಂಗಿಲ್ಲ.
ಈಗ ನೋಡ್ರಿ ನೀರ ಕುದಿ ಬಂದವ. ಈಗ ನೋಡ್ರಿ ಇಲ್ಲೇ ಹಿಟ್ಟು ಏನದಲ್ರಿ, ಯಾವ್ದೇ ರೀತಿ ಗಂಟ್ರಿಲ್ಲಾರ್ದಂಗ ನೋಡ್ರಿ ಈ ರೀತಿ ತೆಳ್ಳಗ ಗಂಟ್ರಿಲ್ಲಾರ್ದಂಗ ಕಲ್ಸ್ಕೊತ ನೋಡ್ರಿ.
ಬಿದ್ದೀನಿ
ಗಂಟ್ ಮಾತ್ರ ಏನಿಲ್ಲ ನೋಡ್ರಿ ಇದ್ರಾಗ.
ಕಾಲ್ ಬಾಗಿನಿ.
ಈಗ ಚಮಚ ತಗೊಳಮ್ರಿ, ಹಿಟ್ರಿ ಇದ ಕಲ್ಸಿದ ಕಡ್ಲಿ ಹಿಟ್ರಿ, ಈಗ ಇದಕ್ಕ ಹಾಕೊಳಮ್ರಿ.
ಮಮ್ಮಿ ಅದು ಆಗಲೇ ಆಗಲಿಲ್ಲ. ಹಾ.
ನೋಡ್ರಿ ಈಗ ಹಿಟ್ಟು ಹಾಕಿದ ತಕ್ಷಣ ಈಗ ಗರ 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 ಅಂತ ತಿರುಗ್ಬೇಕ್ರಿ. ಅದಕ್ಕಿಂತ ಮೊದ್ಲ ಈಗ ಬೊಗಣಿಗೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಇದಕ್ಕ ಹಾಕ್ಬೇಕ್ರಿ. ಯಾಕಂದ್ರೆ ಇದು ಬೊಗಣಿಗಿನ ಹಿಟ್ಟು ಹತ್ತದಲ್ರಿ, ಅದಕ್ ನೋಡ್ರಿ ಇದು ಬೊಗಣಿ ಎಲ್ಲಾ ತೊಳೆದು ನೀರನ್ನ ಹಾಕೊಳಮ್.
ಮಮ್ಮ ಅದಕ್ಕೆ ಏನತ್ತಾರ? ಬಗನೆ ಇಟ್ಟದಕ್ಕೆ ಏನತ್ತಾರ?
ಎದಕ್ಕ
ಅದಕ್ಕೆ ತೆಗಿಲಿತ್ತಿದಿರಲ್ಲ, ಅದಕ್ಕೆ ಏನತ್ತಾರ? ಹಾ.
ಇದು ಜುನ್ಕದ ವಡಿ ಮಾಡ್ತೀವಿ, ಜುನ್ಕದ ವಡಿ.
ಅದೇ ನಂಗೆ ಗೊತ್ತಿ.
ಈಗ ನೋಡ್ರಿ ಈ ರೀತಿ ತಿರುವಮ್. ಈ ರೀತಿ ತಿರುದ್ರ ಎಲ್ಲಿ ತಳ ಹೊತ್ಲಾರ್ದಂಗ, ಕೈ ಬಿಡ್ಲಾರ್ದಂಗ ಇದು ಫುಲ್ ಜಿಗಿ ಆಗ್ಬೇಕ್ರಿ.
ಅತಿ ಬಾರ ಮಮ್ಮಿನ ಗೊತ್ತಿ ಬಾರ, ಮಮ್ಮಿನ ಗೊತ್ತಿ ಬಾರ.
ಅಲ್ಲಿ ತನಕ ಕುದಿಸ್ಬೇಕ್ರಿ. ಹ್ಮ್ ನೀ ಬೇಡ, ನೀ ಸುಮ್ ಕುಂದ್ರ
ನಂಗೇನು ಮತ್ತೆ ಗುಲಾಬ್ ಜಾಮ್ ಗುಲಾಬ್ ಜಾಮ್ ನಂಗ.
ಗುಲಾಬ್ ಜಾಮ
ಹ್ಞೂ.
ಇದಕ್ಕ ಒಟ್ಟ ಕೈ ಬಿಡ್ಲಾಕ್ ಹೋಗ್ಬಾರ್ದ್ರಿ. ಕೈ ಬಿಟ್ರ ತಳ ಹೊತ್ತದ. ಈ ರೀತಿ ಎಲ್ಲಾ ಕಡ್ದು ತಗೊಂಡ ಹಗುರಾಗಿ ಕುದಿಬೇಕು ಹಿಟ್ಟ.
ಮಮ್ಮಿ ತರ ಬುಗನೆ ತಂದೆ ಇಲ್ಲದ.
ಈಗ ಗಂಗಾಳ ತೊಗೊಂಡೇನ್ರಿ ದೊಡ್ಡದ. ಈ ಗಂಗಾಳಕ್ಕಿಲ್ರಿ ಸ್ವಲ್ಪ ಏನ್ ಮಾಡಮ್ ಅಂತಂದ್ರಿ ಎಣ್ಣಿ ರೀ, ಅಡ್ಗೆ ಎಣ್ಣಿ ಇರ್ತದಲ್ರಿ. ಈ ಅಡ್ಗೆ ಎಣ್ಣೆ ಏನದಲ್ರಿ ಸ್ವಲ್ಪ ಗಂಗಾಳಕ್ಕ ಸವರ್ಕೊಂಡ್ಬಿಡಮ್ರಿ. ಎಣ್ಣಿ ಸ್ವಲ್ಪ ಎಕ್ಸ್ಟ್ರಾ ಆಗ್ಯದ್ರಿ, ಇದೆಲ್ಲ ಎಣ್ಣಿ ತೆಗೆದ್ಬಿಡ್ರಿ. ಈಗ ನೋಡ್ರಿ ಇದ ರೆಡಿ ಆಗ್ಯದ.
ತಾರಿ ಬಗ್ಗೆ
ಮತ್ತ ಪ್ಲೇಟ್ನು ರೆಡಿ ಮಾಡ್ಕೊಂಡಿನಲ್ರಿ. ಈಗ ಬಡ ಬಡ ಅಂತ ಇದು ಎಣ್ಣೆ ಹಚ್ಚಿದ್ದ ಪ್ಲೇಟ್ ಅದಲ್ರಿ, ಈ ಪ್ಲೇಟಿಗೆ ಹಾಕೊಂಡ್ಬಿಡಮ್ರಿ. ಸಮೋ ಚಪ್ಡಿ ತಾಪಕದು ಪಟ್ನೆ ನೋಡ್ರಿ ಹೆಂಗಾಗ್ಯದ.
ಬಂದಿದೆ.
ಈ ರೀತಿ ಫುಲ್ ಈ ರೀತಿ ಜಿಗಿಯಾಗಿ ಬೀಳ್ಬೇಕು, ಇದು ಜಲ್ದಿ ಕಡ್ದ್ ಬೀಳ್ಬಾರ್ದು. ಈ ರೀತಿ ಇದ್ರ ಕರೆಕ್ಟ್ ಆಗಿ ಹಿಟ್ಟ ಕುದ್ದಂತ ಅರ್ಥ. ಮತ್ತ ಜುಣ್ಕದ ವಡಿ ಚಂದ ಬರ್ತಾವ್ರಿ. ಸರಿಯಪ್ಪ, ಸರಿ ಸರಿ ಸರಿ, ಈ ಕಡೆ ಬಾ, ಆ ಕಡೆ ವರ್ಷ ಮೇಲೆ ಕುಂದ್ರು ಚಂದ ಕಾಣ್ತದ. ಈಗ ನೋಡ್ರಿ ಇದ ಈ ಪ್ಲೇಟಿಗೆ ಹಾಕೊಂಡ್ಬಿಡಮ್ರಿ.
ಹಾ, ಈಗ ಬಿತ್ತು.
ನೀ ಸರಿಯಪ್ಪ, ಇಲ್ಲಿ ಈ ಕಡೆ ಬಾ, ಈಚಕ್ ಪ್ಲೇ ಇಲ್ಲಿ ಕುಂದ್ರ ಅಂತ ಹೇಳಿ ನೀ ಕರಿ ಕರಿ
ಆತ ಬೆಲ್ಲದ ಬಲೆ ಏ ಕಂಗಲ್ವ.
ಯಾರು ಬಂದ್ರು?
ಸತೀಶ್ ಮಾವ ಬಂದ್ ನೋಡ್ರಿ. ಈಗ ನೋಡ್ರಿ ಇದಕ್ಕ ಸ್ವಲ್ಪ ಒಗಿ ಒಂದ ಹಂಗೆ ಆಗ್ಯದ್ರಿ. ಇದ ಕೊಬ್ಬರಿ ಪುಡಿ ನೋಡ್ರಿ, ಮ್ಯಾಲ ಉದುರ್ಸ್ಬಿಡಮ್ರಿ. ಹಸಿ ತೆಂಗಿನಕಾಯಿ ಇದ್ರ ಹಸಿ ತೆಂಗಿನಕಾಯಿ ಉದುರ್ಸ್ಬೋದ್ರಿ. ನಾನ ಒಣಗಿದ ಕೊಬ್ಬರಿನೇ ಹೆಚ್ಚಿನ್ರಿ ಒಂದ್ ಸ್ವಲ್ಪ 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 ಕೊಬ್ಬರಿ ಪುಡಿ ಹಾಕೊಂಡೇನ್ರಿ. ಒಂದ್ ಸ್ವಲ್ಪ ಬಿಳಿ ಎಳ್ಳು ನೋಡ್ರಿ. ಜುಣ್ಕದ ಪ್ಲೇಟ ರೆಡಿ ಆಗ್ಯದ. ಈಗ ಇದು ತಣ್ಣಗ ಆಲಕ್ ಇಡಮ್ರಿ. ತಣ್ಣಗಾದ್ಮೇಲೆ ಇದನ್ನ ಕಟ್ ಮಾಡಮ್ರಿ. ನೋಡ್ರಿ ಎಷ್ಟು ಸೂಪರ್ ಆಗಿ ಬಂದ್ರಿ ಜುಣ್ಕದ ಹಿಟ್ಟಂತೂ. ಈಗ ಇದು ತಣ್ಣಗಾಲಕ ಮ್ಯಾಗ ಇಡ್ತೇನ್ರಿ. ಮ್ಯಾಗಿಟ್ಟ ಪೈಪ್ ರೊಟ್ಟಿ ಮಾಡಮ್ರಿ. ಗಾಳಿಗಂತ್ರ ಕುಂಡ್ರಲಕ್ಕ ಗುಡ್ಸಲಾಗ್ಯದ್ರಿ, ಅಷ್ಟು ಗಾಳಿ ಬಿಡ್ಲತ್ತದ ಇಲ್ಲಿ.
ಈ ಕಡೆ ಬಾ, ಈ ಕಡೆ ಬಾ.
ಈಗ ಹಿಟ್ಟ ನಾದ್ ಬಿಟ್ಬಿಡ್ತೇನ್ರಿ.
ಏ ಚಮ್ ತಗೊಬರ, ಚಮ್ ತೊಂಬ,
ಸ್ವಲ್ಪ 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 ನೀರ್ ಹಾಕಿ ಚಂದ ಗಟ್ಟತ್ನಾಗಿ ಜೋಳದ ಹಿಟ್ಟ ನಾದ್ತೀನಿ.
ಚಮ್ ತೊಂಬ ತಂಗಿ ತೊಂಬ ಹೊರಗೋ ಎಂಬ ತಂಗಿ ಸಮ
ಅದೇ ಅದೇ
ಬುಟ್ಟಿ ಬುಟ್ಟಿ ತಂಬ.
ಈಗ ನೋಡ್ರಿ ಹಿಟ್ಟ ನಾದ್ಕೊಳ್ಳೋದು ಆಯ್ತ್ರಿ. ಈಗ ಇದು ಹಿಟ್ಟ ಒಂದ್ ಸ್ವಲ್ಪ ಇಲ್ಲಿ ಬಂಡಿ ಮೇಲೆ ಇಟ್ಕೋತೀನಿ. ಉಳ್ದಿದ್ ಹಿಟ್ಟ ಏನದಲ್ರಿ ತಗೊಂಡ ಬುಟ್ಟೆಗೆ ಹಾಕಿಡ್ತೀನಿ. ಒಲಿನ ಉರಿ ಹತ್ತದ. ರೊಟ್ಟಿನ ಚಂದ ಹೇಳ್ತಾವೋ ಏನ್ ಹೇಳಲ್ಲ ಗೊತ್ತಿಲ್ಲ, ಯಾಕಂದ್ರ ಇದನ್ನ ಆಗ್ಬಿಟ್ಟದ. ಏ ಸಮ ನೀರ್ ಚಾರಿ ಬಿತ್ತಾವ ಇಲ್ಲ
ಇಲ್ಲ ಕಟ್ಟಿನ ರೊಟ್ಟಿ ಬುಟ್ಟಿ ತ ಅಂದ್ರೆ ಏಕ ರೊಟ್ಟಿ ಬುಟ್ಟಿ ತಮ್ಮ ಕಲ್ ರೊಟ್ಟಿ ಕಟ್ಟಿಗೆನ ಬುಟ್ಟ್ಯಾಗ
ಆಮೇಲೆ ಅದು ಆಗ್ಬರ್ತೇನು
ಹ್ಮ್
ನಿಮ್ಮ ಆ ರೊಟ್ಟಿ ಬಿಡ್ತಾವ, ರೊಟ್ಟಿ
ಅದು ಆಗ್ಬರ್ತೇನು
ಆಯ್ತು.
ಅವಲ್ಲ, ರೊಟ್ಟಿ ಅಲ್ಲೇ ತಾಯಿಡು ಕೌ ಅದು ಅದು ತಾವ
ಇಲ್ಲಿ ಇದಕ್ಕ ನೀ ಮ್ಯಾಲ ಕೂತ್ರ ಚಂದ ಕಾಣ್ತಪ್ಪ, ಹರ್ಸಿ ಮ್ಯಾಲ ಕೂತ್ರ ಚಲೋ ಕಾಣ್ತೀನಿ.
ಇಲ್ಲಿ ಬಾ, ಅಲ್ಲಿಂದ ಉಣಿಸ್ತೇನೆ ಇಬ್ರಿಗೆ.
ಹೋಗ್, ನಾ ನಿಮ್ಗೆ ರೊಟ್ಟಿ ಮಾಡ್ಕೊಡ್ತೀನಿ, ಉಣಾಕತ್ರಿ.
ಹ್ಞೂ ಬಾ.
ಅದು ಸಾರು ಬರ್ತಾರೆ.
ಹ್ಮ್
ಆದ ಸರ್ ಬಂದಿಲ್ಲ ಅದು
ಹ್ಮ್
ಹೋದರ್ಸ್
ಆದ ಸರ್ ಬಂದಿಲ್ಲ ಅದು ಬರೆ.
ಅದು ಮಾಡ್ಲ ಮಾಡ್ತೀನಿ ಮಾಡ್ತೀನಿ ನೀ ಸರಿ ಇದು.
ಹೋದರ್ಸಿನ
ಆದ ಸರ್ ಬಂದಿಲ್ಲ.
ಈಗ ನೋಡ್ರಿ ಹಿಟ್ಟ ಒಂದ್ ಸ್ವಲ್ಪ ಉಳಿನ ಕಡ್ಕೋತೀನಿ
ಆದ ಸರ್ ಬಂದಿಲ್ಲ ಅದು
ನೋಡ್ರಿ ಇಷ್ಟು. ನೀ ಇಲ್ಲಿ ಸರಿಪಾ, ಎದ್ರಿಂದ ಸರಿ ಮೊದಲು ನೀ ಬಳಿಗಳು ಮುಂದಕ್ಕೆ ಹೊಂಟಾವ, ಅದಕ್ಕೆ ಒಂದ್ ಸ್ವಲ್ಪ ಹಿಟ್ಟು ಒರ್ಸ್ಬಿಡ್ತೀನಿ ರೀ.
ಬರೆ.
ಬಡಿಲಕ್ಕ ಇದಾಗಲ್ಲ. ಪೈಪ್ ನೋಡ್ರಿ, ಪೈಪಿನ ರೊಟ್ಟಿ ಅಂತ ಹೇಳಿನಲ್ರಿ, ಪೈಪ್ ತೊಗೊಂಡಿ ನೋಡ್ರಿ. ಈಗ ಸ್ವಲ್ಪ ಕೈಲಿಂತ ಬಡಿಯಮ್ರಿ. ನೀ ಈ ಕಡೆ ಸರಿ ಅಲ್ಲಿದೆ ಅದ್ರಿಂದ ಸುಮ್ಮನೆ ಇಲ್ಲಿ ಮ್ಯಾಲ್ ಕುಂದ್ರು ನೀ, ನಾ ಹೇಳ್ದಂಗ.
ಗಾಳಿನೇ ಅದ ಏನಾಗ್ತದ.
ಏನ್ ಮಾಡ್ತಾನೋ ರೊಟ್ಟಿ ಹೇಳೋದಕ್ಕೆ ರೋಸರಿ ಗಾಳಿ ಬ
ಓದ್ಬಿಟ್ಟಪ್ಪ ಬಾ
ಈಗ ನೋಡ್ರಿ, ಪೈಪಿಗೆ ಒಂದ್ ಸ್ವಲ್ಪ ಹಿಟ್ಟು ಬಿಡಮ್ರಿ.
ಬಾ.
ಈಗ ಇಲ್ಲಿ ಒಂದ್ ಸ್ವಲ್ಪ ಬಡ್ದಿದ್ದ ರೊಟ್ಟಿ ಅದಲ್ರಿ. ಈಗ ನೋಡ್ರಿ, ಕೈ ಹತ್ಲತ್ತು
ಏ ಒದ್ಬಿಡ್ದಪ್ಪ ತಂಗಿ.
ಪೈಪಿಲಿಂದ ನೋಡ್ರಿ ರೊಟ್ಟಿ ಎಷ್ಟ್ ಸುಲಭವಾಗಿ ಎಷ್ಟು ದೊಡ್ಡದಾಗ್ತದ.
ಬೂತ ಬೂತ ಹಂಗ ಮಾಡ್ಬೇಡಪ್ಪ. ಬೂತ ಬೂತ
ಭಾಳ ತೆಳ್ಳಗ್ರಿ, ಪೇಪರ್ ಪೇಪರ್ ಆದಂಗ ಆತಾವ್ರಿ ರೊಟ್ಟಿ ಅಂತ, ಅಷ್ಟ ಚಂದ. ಯಾ ಸಮೃದ್ಧಿ ಜರ್ತವ
ಇಲ್ಲ ಇಲ್ಲ. ಹ್ಮ್ ಹೋಗಿ ಬಿಡಿ ನಾನು ನೋಡಂಬ ಸುಮ್ಮ ಬಾ ಬಾ.
ನೋಡ್ರಿ. ರೊಟ್ಟಿ ಅಂತ ರೆಡಿ ಅದ. ಒಲಿನೇ ಬರಬರಿ ಉರಿ ಹತ್ತಲಾಗ್ಯದ.
ಗಾಳಿ ಬಾ.
ಅಕ್ಕಿ ಜಿ ಅಕ್ಕಿ ಅಕ್ಕಂದ್ರ ಅಜಿ ಅಕ್ಕಿ ಅಕ್ಕಂದ್ರ ಅಕ್ಕಿ ನೊತ್ತಿ ಬಾಗೋ
ಹ್ಮ್ ಅತ್ತಿ ಮ್ಯಾಗ ಹೋಗು ಕೊಟ್ಟ ಉಪ್ಪ ಕೊಡು. ಅತ್ತಿ ಸಮ ಹೊರಗೆ ಹೋಗಂಬ ಹೊರಗೆ. ಹ್ಮ್ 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 ಹ್ಮ್
ಬಾರಕೋ ಬಾರೆ ಬಾರಕೋ ಕಮೆ ಬಾರೆ. I I
hmm
I
ಹ್ಮ್. ಹೊಡಿಬಾರ್ದಪ್ಪ.
ಅಕ್ಕಿ ನನ್ನ ಗುಲ್ಲಿತ ಅದಕ್ಕೂ
ಅಲ್ಲಿ ಬೆಳಿತಾ ಈಗ ನೋಡ್ರಿ, ಇಷ್ಟ ಇಷ್ಟ ಬಡ ತಕ್ಷಣ
ಅಜಿ ಅದಕ್ಕೂ ಅಜಿ ಅದಕ್ಕೂ
ಹ್ಮ್.
ಈ ರೀತಿ ಲಟ್ಸ್ಬಿಡೋದು.
ಕಂಬ
ಹೋಳ್ಗಿ ಲಟ್ಸಿದ್ರ ಇನ್ನ ಒಂದ್ ಸ್ವಲ್ಪ ಕಷ್ಟ ಆತ್ರಿ ಬಟ್ ಆದ್ರ ರೊಟ್ಟಿ ಲಟ್ಸೋದ್ ಒಂದ್ ಸ್ವಲ್ಪನೂ ಕಷ್ಟ ಆಗಲ್ಲ, ಅಷ್ಟ ಚಂದ ಬರ್ತಾವ್ರಿ ರೊಟ್ಟಿ ಅಂತ
ಅಜ್ಜಿ ಬಾ ಅಜ್ಜಿ
ಅಲ್ಲ ಅಲ್ಲ ಅಲ್ಲ
ಪೈಪಿಲಿಂತ. ನಾವ್ ಈಗ ಬೆಲ್ಲಣಿಗಿಲಿಂತ ಮಾಡ್ತೀವಲ್ರಿ, ಅದು ಇನ್ನ ಒಂದ್ ಸ್ವಲ್ಪ ಕಷ್ಟ ರೀ. ಯಾಕಂದ್ರ ಅದ್ ಗೀಟ ಬೀಳ್ತಾವ, ಮತ್ತ ಒಂದ್ ಸ್ವಲ್ಪ ಅದಕ್ ಪ್ಲಾಸ್ಟಿಕ್ ಸುತ್ತೇವ, ಪ್ಲಾಸ್ಟಿಕ್ ಎಲ್ಲಾ ಮುದ್ದಿ ಆಯ್ತಂತಂದ್ರ ರೊಟ್ಟಿಗೆಲ್ಲಾ ಗೀಟ ಬೀಳ್ತಾವ್ರಿ.
ಸರಿ.
ಆದ್ರ ಇದು ನೋಡ್ರಿ ಎಷ್ಟ ಫುಲ್ ಸಾಫ್ ಸಾಫ್ ಸಾಫ ನೈಸಾಗಿ ಬರ್ತಾವ್ರಿ ರೊಟ್ಟಿ ಅಂತ. ಕೈಲಿಂತ ಬಡ್ದಿ ಏನೋ ಅಂತ ಅನಸ್ತೈತ್ರಿ, ಅಷ್ಟ ಸಾಫ್ ಬರ್ತಾವ ನೋಡ್ರಿ ರೊಟ್ಟಿ. ನೋಡ್ರಿ ಲೇಟ್ ಚಂದ ಐತು. ಇನ್ನ ಇಲ್ಲಿ ಹಂಚಿನ ರೊಟ್ಟಿನ ಇದ್ದಿಲ್ರಿ, ಅಷ್ಟೊತ್ತಿಗೆ ಇಲ್ಲಿ ರೊಟ್ಟಿ ರೆಡಿ ಐತ್ರಿ.
ಹ್ಮ್ ಆಯ್ತು.
ಮಮ್ಮಿ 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 ಹೋದಾ ನಾನು ಹ್ಯಾಪಿ ಬರ್ತ್ಡೇ.
ಪೈಪಿಲಿಂದ ರೊಟ್ಟಿ ಭಾಳ ಚಂದ ಬರ್ತಾವ್ರಿ. ಇವತ್ತ ಇನ್ನ ನಿನ್ನ ಹ್ಯಾಪಿ ಬರ್ಡೇ ದೂರ ಅದ ಮಗ.
ಹ್ಮ್ ಯಾಕ?
ಎರಡ್ ತಿಂಗಳು
ರಾಖಿ ಕಟ್ಟಾಕ ತಂಗಿ ರಾಖಿ ಕಟ್ಟಾತ ಅಲ್ಲಿ ಅವಾಗ.
ಅವಾಗ
ಆಗದ.
ಹ್ಞೂ ತಂಗಿ
ನಮ್ ತಮ್ಮಗ್ನು ಯಾವಾಗ ಬರ್ತಡೇ ಮಾಡ್ಕೊಲ್ಲ ಅಂತ ಅನ್ಸಕತ್ರಿ. ಯಾಕಂದ್ರ ಈ ವರ್ಷ ಅವ್ರ ತಂಗಿ ಬರ್ತಡೇ ಮಾಡಿದ್ ನೋಡಿ ಅವನಿಗೂ ಮಾಡ್ಕೋಬೇಕಂತ ಆಸೆ ಆಗ್ಯದ್ರಿ. ಈಗ ರೊಟ್ಟಿ ಹಾಕ್ಲಕ್ ಬರ್ಲಾರ್ದವ್ರಿಗೆ ರೊಟ್ಟಿ ಹಾಕದ್ ನೋಡ್ರಿ. ಈಗ ರೊಟ್ಟಿ ತಗೊಂಡಿ ಹಿಂಗ್ ಸರಿ ಎದ್ರಿ ಸರಿ.
ಅದನ್ನ
ಹಿಂಗ ರೊಟ್ಟಿ ತಗೊಂಡಿನ್ರಿ. ಈ ರೊಟ್ಟಿ ಮೇಲೆ ರೊಟ್ಟಿ ತಗೊಳೋದು ಹಿಂಗ ಹಾಕ್ಬಿಟ್ರ ಮುಗೀತ್ರಿ. ರೊಟ್ಟಿನೂ ಮುದ್ದಿ ಬಿಡಲ್ಲ, ಎಲ್ಲಿ ಏನಿಲ್ಲ, ಸುಲಭವಾಗಿ ರೊಟ್ಟಿನ ಹಾಕ್ಬೋದು.
ಮಮ್ಮಿ.
ಓಪು ಏನ್ ಬರ್ತಡೇ ಮಾಡಮ್ ಮಾಡಮ್. ಯಾಕೆ ಸಮೃದ್ಧಿ
ಕೈ ಬೆನೆಗದ ಇಲ್ಲ.
ಸರಿ ಅಪ್ಪು, ನೀ ಅದೇನ್ ಸರಿ ಇಲ್ಲ ಇದು.
ಇದು ಹಿಟ್ಟಾತ ತಗೋಬಾರ್ದು, ನೀ ಒತ್ತಿಡ್ಬಾರ್ದು, ಇವ ಒತ್ತಿಡ್ಬೇಕು ಬಾರ್ದು
ಬರಲ್ ಪಾಪ.
ಬೀಳ್ತಾಳ. ಏಯ್ ಮಾರು ತಲೆನ
ಮಮ್ಮಿ.
ನೀ ಕಾಲಿ ಕುಂದ್ರ ಅಂತ ಹೇಳತ್ತೀನಿ ನಿಂಗೆ ನಾ. ಕಾಲ್ ಕುಂದ್ರ, ಮ್ಯಾಲ್ ಕುಂದ್ರ, ಮ್ಯಾಲ್ ಕುಂದ್ರ,
ಅಲ್ಲಿ ಹಾಕ ಸುಳ್ಳು ಸುಳ್ಳು ರೊಟ್ಟಿ ಉಣ್ತಾರ. ಇಲ್ಲಿ ಮಕತೇನೆ ಜೋಳಿಗೆ ಮಕ, ಜೋಳಿಗೆ ಮಕ, ಜೋಳಿಗೆ ಮಕ.
ನೀ ಮ್ಯಾಲ್ ಕುಂದ್ರ. ನಿಮ್ಗೆ ತಮ್ಮ ರೊಟ್ಟಿ ಮಾಡ್ಕೊಡ್ತೀನಿ ಅಂದ್ರು ಒಂದು.
ಅದು ಬೇಡ, ಅದು ಫಸ್ಟಿಂದ ತಗೋಬೇಡ.
ಫಸ್ಟಿಂದ ಉಣ್ಬಾರ್ದು ನೀ.
ನೀನ್ ಚಚ್ಚಿದಿ, ಚಚ್ಚಿನ ರೊಟ್ಟಿ ಉಣ್ಬೇಡ, ಹಾಕಲ್ಲಿ.
ಚೊಚ್ಚಿಲ್ ಇದ್ಲ ಫಸ್ಟಿಂದ ಉಣ್ಬಾರ್ದಪ್ಪು.
ಓದ್ತೀನಿ ಸಸಿ ಓದ್ತೀನಿ.
ಚೊಚ್ಚಿಲ್ ರೊಟ್ಟಿ ನೀ ಚೊಚ್ಚಿಲ್ ಮಗ ಉಣ್ಬಾರ್ದು.
ಒಂದು ಬ್ಯಾಡ ಅಂದ್ರೆ ತಿಂತದ.
ನೀ ಚೊಚ್ಚಿಲ್ ಇದ್ದಲ್ಲಪ್ಪ ಅದಕ್ಕೆ. ಪೈಪಿಲಿಂದ ಮಾಡಿದ್ದ ಬಿಸಿ ಬಿಸಿ ಜೋಳದ ರೊಟ್ಟಿ. ಇಲ್ಲಿ ನೋಡ್ರಿ ಜುನ್ಕದ ವಡಿ ರೆಡಿ ಆಗ್ಯಾವ ನೋಡ್ರಿ. ಮಸ್ತ್ನಾಗಿ ಎಷ್ಟ್ ಚಂದ ಕಟ್ಟಾಗ ಬಂದಾವು ನೋಡ್ರಿ, ಕಾಣಿಸ್ತಿರ್ಬೋದು ನಿಮಗ. ನೋಡ್ರಿ ನೋಡ್ರಿ ಜುನ್ಕದ ವಡಿ ನೋಡ್ರಿ ಫ್ರೆಂಡ್ಸ್. ಪೈಪ್ಲಿಂತ್ ಮಾಡಿದ್ದ ಬಿಸಿ ಬಿಸಿ ಜೋಳದ ರೊಟ್ಟಿ, ಜುನ್ಕದ ವಡಿ, ಅದ್ರ ಸಂಗಟ ಕೊತ್ತಂಬರಿ, ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ಇದ್ರ ಊಟಕ್ಕೆ ಇನ್ನು ಏನ್ ಬೇಕ್ರಿ, ಭಾರಿ ಮಸ್ತ್ನಾಗಿರ್ತ್ರಿ ಊಟ ಅಂತೂ. ಬರ್ರಿ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಸ್ಪೆಷಲ್ ಜುನ್ಕದ ವಡಿ, ಬಿಸಿ ಬಿಸಿ ಜೋಳದ ರೊಟ್ಟಿ, ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ತೊಗೊಂಡ ಊಟ ಮಾಡಮಂತ್ರಿ. ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ನೋಡಿದಂತ ಎಲ್ಲರಿಗೂ ನಮಸ್ಕಾರ ರೀ.